ಓಂ ನಮೋ ವೇದ ಪುರುಷಾಯ. ಸನಾತನ ಧರ್ಮ ಪ್ರಚಾರ ಯಜ್ಞದ ಅಂಗವಾಗಿ ಆರಂಭಿಸಿರುವಂತಹ ವೇದ ಪ್ರವಚನ ಮಾಲಿಕೆಯ ಎರಡನೆಯ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸನಾತನ ಬಂಧುಗಳೇ, ನಮ್ಮ ವೇದಗಳ ವೈಶಿಷ್ಟ್ಯವನ್ನು ತಿಳಿಯೋದಕ್ಕೋಸ್ಕರವಾಗಿ ನಮ್ಮ ಸನಾತನ ಧರ್ಮದ ಮಹಿಮೆ ಏನು, ಅದರ ವೈಶಿಷ್ಟ್ಯವೇನು ಎಂಬುದರ ವಿಷಯವಾಗಿ ಆರಂಭಿಸಿರುವಂತಹ ಈ ಪ್ರವಚನ ಮಾಲಿಕೆಯಲ್ಲಿ ಇವತ್ತು ವೇದಗಳ ವಿಷಯವಾಗಿ ನಾವು ಮಾತಾಡ್ತಾ ಇದ್ದೀವಿ. ಅದರಲ್ಲಿ ಹಿಂದೆ ವೇದ ಶಬ್ದದ ಅರ್ಥವೇನು ಎಂಬ ವಿಷಯವನ್ನು ತಿಳಿದಿದ್ದೇವೆ. ಹಾಗೆ ಪ್ರತ್ಯಕ್ಷೇನಾನುಮಿತ್ಯಾವ ಜಸ್ತೂಪಾಯೋ ನ ಬುಧ್ಯತೆ ಏನಂ ವಿದಂತಿ ವೇದೇನ ತಸ್ಮಾದ್ ವೇದಸ್ಯ ವೇದತಾ ಅಂತ ಹಿರಿಯರು ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಏನು ವೇದ ಅಂದರೆ ಏನು ಅಂತ ನಾವು ಪ್ರಶ್ನೆಯನ್ನು ಮಾಡಿದಾಗ, ಶಾಸ್ತ್ರಗಳಲ್ಲಿ ತಿಳಿಸಿರುವಂತಹ ಪ್ರತ್ಯಕ್ಷ, ಅನುಮಾನ ಇತ್ಯಾದಿ ಯಾವ ಪ್ರಮಾಣಗಳಿಂದ ನಾವು ತಿಳಿಯಲು ಅಶಕ್ಯವಾದಂತಹ ವಿಷಯಗಳನ್ನು ತಿಳಿಸಲು ಅಥವಾ ಅದರ ತೀರ್ಮಾನವನ್ನು ಮಾಡಲು ನಾವು ವೇದವನ್ನೇ ಶರಣು ಹೊಂದಬೇಕು. ಆ ವೇದಗಳಿಂದ ಮಾತ್ರ ನಾವು ಈ ಧರ್ಮಾಧರ್ಮದ ವಿಷಯಗಳನ್ನು ತಿಳಿಯಲು ಸಾಧ್ಯ ಎಂಬುದನ್ನು ಹಿರಿಯರು ನಮಗೆ ತಿಳಿಸ್ತಾರೆ. ಈ ವೇದಗಳಲ್ಲಿ ನಮಗೆ ಯಾವುದು ಧರ್ಮ, ಯಾವುದು ಅಧರ್ಮ ಅನ್ನುವಂತಹ ವಿಷಯಗಳನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಉದಾಹರಣೆಗೆ ಸತ್ಯಂ ವದ ಧರ್ಮಂಚರ. ಸತ್ಯಂ ವದ ಅಂತ ಹೇಳುವಂತಹ 4 ಅಕ್ಷರದ ಒಂದು ವೇದ ವಾಕ್ಯ, ಸತ್ಯವನ್ನೇ ನುಡಿ, ಸದಾಕಾಲ ಸತ್ಯವನ್ನೇ ಹೇಳಬೇಕು ಅನ್ನುವಂತಹ ಶಾಸನ ಇದೆ. ಸತ್ಯಮೇವ ಜಯತೆ ನಾನೃತಂ ಎಂಬುದಾಗಿ ಶ್ರುತಿವಾಕ್ಯ. ಸತ್ಯವನ್ನೇ ನುಡಿಯಬೇಕು, ಅದರಿಂದಲೇ ನಮಗೆ ಒಳಿತು ಅನ್ನುವಂತಹ ಎಲ್ಲ ಈ ಧರ್ಮದ ವಿಷಯಗಳನ್ನು ಸ್ಪಷ್ಟವಾಗಿ ತಿಳಿಸುವಂಥದ್ದು.
ಅಧರ್ಮವನ್ನು ನಾವು ಮಾಡಬಾರದು, ನ ಅನೃತಂ, ಸುಳ್ಳನ್ನು ಹೇಳಬಾರದು ಅನ್ನೋದನ್ನು ನಮಗೆ ಶ್ರುತಿಗಳು ತಿಳಿಸ್ತಾ ಇದೆ. ಈ ರೀತಿಯಾಗಿ ಹಲವು ಧರ್ಮಾಧರ್ಮದ ವಿಷಯಗಳನ್ನು, ಹಾಗೆ ನಮಗೆ ಹಿಂದೆ ನಡೆದಂತಹ ಹಲವು ಇತಿಹಾಸಗಳನ್ನು ನಮಗೆ ವೇದಗಳು ತಿಳಿಸ್ಕೊಡ್ತಾ ಇದೆ. ಹಾಗೆ ಈ ವೇದದ ಪ್ರವಚನ ಮಾಲಿಕೆಯ ಎರಡನೇ ಒಂದು ಸರಣಿಯನ್ನು ಅಲ್ಪವಾಗಿ ವಿಷಯಗಳನ್ನು, ಅಂದರೆ ಸ್ವಲ್ಪ ಭಾಗ ನಿಮಗೆ ತಿಳಿಸಿ ಮುಂದಿನ ಸರಣಿಯಲ್ಲಿ ನಾವು ವಿಷಯಗಳನ್ನು ತಿಳಿಯೋಣ ಅಂತ ಮತ್ತೊಮ್ಮೆ ಹೇಳ್ತಾ ಈ ಎರಡನೆಯ ಭಾಗವನ್ನು ಸಮಾಪ್ತಿ ಮಾಡೋಣ. ದಯವಿಟ್ಟು ಎಲ್ಲರೂ ಗಮನಿಸಬೇಕಾದಂತಹ ವಿಷಯ, ಏತಕ್ಕೋಸ್ಕರ ಈ 2 ನಿಮಿಷ 3 ನಿಮಿಷಗಳಷ್ಟೇ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಅಂದರೆ, ಹೆಚ್ಚು ಸಮಯ ನಾವು ಪ್ರವಚನ ಮಾಲಿಕೆಯಲ್ಲಿ ವಿಷಯಗಳನ್ನಿಟ್ಟರೆ ಜನರು ಅದನ್ನು ತಿಳಿಯೋದು ಕಷ್ಟ ಆಗುತ್ತೆ, ಅದನ್ನು ಕೇಳೋದಕ್ಕೆ ಸಮಯ ಇರುವುದಿಲ್ಲ ಅನ್ನುವ ಕಾರಣದಿಂದ ಸ್ವಲ್ಪ ಸ್ವಲ್ಪ ಭಾಗವೇ ಮಾಡಿ 3-3 ನಿಮಿಷಗಳ ಕಾಲ ಒಂದೊಂದು ವಿಡಿಯೋ ಮಾಡಿ ಸಣ್ಣದಾಗಿ ಇದನ್ನು ಪ್ರಚಾರ ಪ್ರಸಾರ ಮಾಡಬೇಕು ಅಂತ ನಮ್ಮ ಸಂಕಲ್ಪ ಆಗಿದೆ. ಈ ಪ್ರವಚನ ಮಾಲಿಕೆಯನ್ನು ಕೇಳಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಓಂ ನಮೋ ವೇದಪುರುಷಾಯ.